ಗಿರ್ಜಿ, ಇವನ್ನ ಇದನ್ ಮಾಡ, ಆರಾಕ ಒಮ್ಮೆ ಡಬ್ಬಿ ತುಂಬಡ, ಮೆತ್ತಗಕ್ಕವು. ಒಂಚೂರು ಆರಕಿ ಬಂದ್ಮ್ಯಾಲೆ ರಟ್ಟಿನ ಬಾಕ್ಸಿಗೆ ಹಾಕ್ತೇ ನಾ ಜರ್ಮನ್ ಡಬ್ಬಿಗೆ ಹಾಕ್ತೇ ನೋಡು. ಇತ್ತ ಸರಿ ಸಿಡು. ಚಕ್ಲಿ ಇಟ್ಟಿದ್ದಂತಂಬ ಇವ ನಾ ತಿನ್ ಬಡ ಬಡ ಮಾಡ್ತೀವಿ, ಹೊತ್ತಾಗೈತಿ. ಕಮಲಕ್ಕ, ಇವನ್ನ ಪಡ್ಸಲಾಗ ಇಟ್ಟು ಬಂದ್ಬಿಡ್ಲೇನೆ? ಅಲ್ಲೇ ಒಂಚೂರು ಕಿಟಕಿ ಅಂತಕ ಒಂಚೂರು ಆರ್ಕಿ ಬಂದ್ವು ಅಂದ್ರೆ ಆಮ್ಯಾಗ ಡಬ್ಬಿ ತುಂಬಾಕ್ ಬರ್ತೈತಿ. ಇಲ್ಲಿ ಹಿಡಕ್ರಾಕತ್ತಿ. ಅಡ್ಗೆ ಮನ್ಯಾಗ ಇಟ್ಟು ಬರ್ಲೆ ಹೊರಗಲ್ಲೇ? ಒಳಗ ಬೆಕ್ಕ ಪಕ್ಕ ಬರ್ಲಿಲ್ಲ ಅಂತಂದ್ರೆ ಇಟ್ಟು ಬಾ, ನಡಿತೈತಿ. ಇಲ್ಲ, ಮುಚ್ಚಿ ಬಾಕ್ಲ ಮುಂದಕ್ಕೆ ಇಟ್ಟೇನಿ, ಇಟ್ಟು ಬರ್ತೇನೆ ತಡಿ ಕಮಲಕ್ಕ, ಇಲ್ಲಿ ಹಿಡಕ್ರಾಕತ್ತಿ ಅದಕ್ಕೆ ಅಡಿಗೆ ಮನ್ಯಾಗ. ಹ್ಞೂ ಆಯ್ತು, ಇಟ್ಟು ಬಾ. ಅಕ್ಕಿ ಹಿಟ್ಟು ಮತ್ತೆ ಇದು ಪುಟಾಣಿ ಹಿಟ್ಟು ಬೇಕಲ್ಲ ಕಮಲಕ್ಕ ಚಕ್ಲಿಗೆ? ಹಾಂ, ಪುಟಾಣಿ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು ತೊಂಬ, ಇಟ್ಟು ಬಾ ಮೊದ್ಲು. ಹ್ಞೂ ಕಮಲಕ್ಕ. ಅತ್ತೆಯಾರು ಏನು ಮಾಡತ್ತಾರ? ಒಬ್ರ ಆದ್ರಂದ್ರೆ ಹೊತ್ತ ಹೋಗುದಿಲ್ಲ ಅಕ್ಕ ಅವರಿಗೆ. ಇಲ್ಲ ಅಣ್ಣಿಲ್ಲ, ಅವ್ರು ಒಬ್ರ ಇದ್ರಂದ್ರ ಎಂಕವತ್ತಿನಾರ ಮುದ್ಕೋ ಚಿಗೋನಾರ ಕರೀತಾರ. ಕಮಲಕ್ಕ, ಹೊರಗ ಇದನ್ನ ಪೇಪರ್ ಹಾಸಿ ಟೇಬಲ್ ಮ್ಯಾಗ ಆರಕ್ ಬಂದೇನ್ವ. ಆರಾಕಿದೆ? ಹ್ಞೂ, ಬೇಷಾತ. ಆಮೇಲೆ ಎನಿಸಿ ಡಬ್ಬಿಗೆ ತುಂಬಿಡು. ಕಮಲಕ್ಕ, ಆಕತ್ತಲ್ಲ ಇಷ್ಟ ಕಟ್ಕೊಂಡು ಹೋಗಾಕ ಚಕ್ಲಿ? ಯವ್ವ ರಗಡ್ ಆಕತ್ತಗೋ. ಯಾರಿಗಾರ ಹಂಚು ಹಾಕಿದೇನೇನಿಲ್ಲ, ಸುಮ್ಮನೆ ಮತ್ತೆ ಊರಿಗಷ್ಟ ಕಟ್ಕೊಂಡು ಹೋಗಿ ಇಲ್ವಾ? ಏನು ಇಲ್ಲೇನು ಮನಿದ ಇಲ್ಲಿ ತರಾಕತ್ತಿಲ್ಲ, ನಾವೇನು ತವ್ರ ಮನಿಗೆ ಒಯ್ಯಾಕತ್ತಿಲ್ಲ ಹಂಚಾಕ, ಅವ್ರ ಊರಿಗೆ ಒಯ್ಯಾಕತ್ತೇನೆ, ಯಾರಿಗೆ ಕೊಡೋದಲ್ವಾ ಕಮಲಕ್ಕ? ನೋಡ್ಗಿರ್ಜಿ, ಆಕತಿ, ಸುಮ್ಮನೆ ಮಾಡಿ ಕೆಡ್ಸಕ್ ಹೋಗ್ಬೇಡ. ಮತ್ತೆ ಇನ್ನೊಸು ಬೇಕು ಮಾಡ್ಬೇಕಂತಂದ್ರೆ ಹಿಟ್ಟೈತಿ, ಹಿಟ್ಟೈತಿ, ಅಕ್ಕಿ ಹಿಟ್ಟು, ಇದು ಪುಟಾಣಿ ಹಿಟ್ಟು ಇದ್ರ ಆಗಿಂದಾಗ ಮತ್ತೆ ನಾನು ನಾದ್ಕೊಂಡು ಮಾಡಕ್ ಬರ್ತೈತಿ. ಸುಳ್ಳ ಯಾಕೆ ಹೆಚ್ಚು ಮಾಡಿ ಕೆಡಿಸ್ತಿ? ಐತಿ ಕಮಲಕ್ಕ, ಏ ಮಾಡೋ ಸಂಬಂಧನ ಮತ್ತೆ ಚಕ್ಲಿ ಮಾಡೋದು ಇಟ್ಕೊಂಡಿದ್ವಲ್ಲ, ಹಂಗಾಗಿ ಹಿಟ್ಟು ಹಾಕಿ ಇಟ್ಟಿದ್ವಿ ಐತಿ. ಅವ ಇದ್ರ ಬಿಡು, ಬೇಕಂದ್ರೆ ಆಗ ನಾದ್ಕೊಂಡು ಚರ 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 ನಾದಿ ಮಾಡಿದ್ರೆ ಮಸ್ತ್ ಆಕವು. ಏನು ಮೊದ್ಲ ನಾದಿ ಇಡ್ಬೇಕು ಮಾಡ್ಬೇಕು ಅನ್ನಂಗಿಲ್ಲ ಏನಿಲ್ಲ. ಹ್ಞೂ ಆತ ಕಮಲಕ್ಕ, ಹಂಗಾರ ಆದ್ರೆ ಸಾಕ. ಎಣ್ಣೆ ಕಾಯ್ಕಿಡುವ, ಎಣ್ಣೆ ಸಣ್ಣಗೆ ಹಚ್ಚಿದ್ದೆ ಅಂದ್ರೆ ಕಾಯ್ತಂದ್ರೆ ಬಡ ಬಡ ಇಬ್ರು ಇದನ್ನ ಮಾಡ್ರಿ. ಚಕ್ಲಿ ಒತ್ತಿ ಕೊಡ್ರಿ, ನಾನು ಕರಿತೀನಿ. ಹ್ಞೂ ಅಕ್ಕ, ಆತ ಅಕ್ಕ. ಕಮಲಕ್ಕ, ಈ ಸಾಕು ನೀ ಎಣ್ಣೆ ಸಾಕ, ರಗಡಕತಿ. ಮತ್ತು ಭಾಳ ಹಾಕಿದ್ವಿ ಅಂದ್ರೆ ಎಣ್ಣೆಗೆಲ್ಲ ಖಾರ ಬಿಡ್ತಂದ್ರೆ ಕೆಂಪಾಗ ಬಿಡ್ತೈತಿ, ಒಗ್ಗರಣೆ ಹಾಕಾಕು ಚಲೋ ಅನ್ಸಂಗಿಲ್ಲ. ಬೇಕಂದ್ರೆ ನೋಡಿ ಹಾಕೊಳಕ್ ಬರ್ತೈತಿ. ಆಗಿರ್ತೇವೆ ಸಾಕು. ಹಾಕಿಟ್ ಬಿಡ್ಲಾಗ ಕಮಲಕ್ಕ ಹಂಗಾರ? ಹ್ಞೂ, ಕಾಕಿಡು ಅಕ್ಕ. ನೋಡು ಮತ್ತು ಚಕ್ಲಿ ಚಕ್ ಇನ್ನು ಸ್ವಲ್ಪ ದೊಡ್ಡ ಮಾಡೋಣ, ನೀ ಇಷ್ಟ ಸಾಕು. ಗಿರ್ಜಾವ ನೋಡು, ಮತ್ತೇನು ದೊಡ್ಡ ಮಾಡ್ಬೇಕ? ಚಕ್ ಸಣ್ಣ ಇರ್ಲೆ ನೀಲ ಇರ್ಲ ಅವ ಇಷ್ಟ. ತೀರ ದೊಡ್ಡವಾದ್ರೂ ಕಟ್ಕೊಂಡು ಹೋಗಕ್ಕೆ ಈಡಾಗಂಗಿಲ್ಲ. ಇರ್ಲ, ಚಕ್ ಚಂದಾಗ್ಯಾವ. ಹ್ಞೂ ಗಿರ್ಜಕ್ಕ, ಆತ ಹಂಗಾರೆ ಇಷ್ಟ ಚೆಕ್ ಮಾಡ್ತೇನೆ. ಅಡಿವ, ಇನ್ನೂ ಏನು ಕಾದಿಲ್ಲ. ಚಕ್ ಇದು ಮಾಡ್ಬಿಡ್ತಾಡ್ರಿ, ಚಕ್ಲಿ ಇರ್ಲಿ. ಆಮೇಲೆ ನಾ ಎಣ್ಣೆ ಹಾಕ್ದಂಗೆ ಹಾಕ್ದಂಗೆ ಚಕ್ಲಿ ಚೆಕ್ ಮಾಡ್ಕೊಡ್ರಿ ಅಂತ. ನಿಮ್ನಾಗೆ ನೀನು ಹೊಂಟಾಣ ಗಿರ್ಜಿ ಮತ್ತೆ ಬುತ್ತಿ ತಗೊಂಡೆ? ಅಯ್ಯೋ ಅಯ್ಯೋ, ಆಕೆ ಮತ್ತೆ ನಾ ಹೊಂಟೇನಲ್ಲ, ಜಿದ್ದಿಗೆ ಬೀಳ್ಬೇಕಲ್ಲ ಮತ್ತೆ. ಹೆಂಗೂ ನಮ್ಮ ಅತ್ತಿಗೆ ಬುದ್ಧಿಲ್ಲ ಏನಿಲ್ಲ, ಇಷ್ಟೆಲ್ಲ ಮಾಡ್ತೀನಿ ಕಮಲಕ್ಕ, ಮತ್ತು ಆಕಿನ ಬಾಲನ ಬಡಿತಾಳ ನಮ್ಮ ಅತ್ತಿ. ಆ, ನಾನು ಆಕಿಗೆ ಹೇಳಿರಕಿಲ್ ಬಿಡ ಅಂತ ಮಾಡಿದ್ದೆ. ಆಕಿಗೂ ಹೇಳಿ ಬಾರ್ವಾ ನೀನು ಹಂಗಾರ, ಮತ್ತು ಆಕಿಗೂ ಗಿರ್ಜಾ ಗಿರ್ಜಿನೂ ಮಾಡ್ಕೊಂಡ್ ಬರಾಕತ್ತಾಳ, ನೀನು ಬಾ ಅಂತಂದು ನಮ್ಮ ಅತ್ತಿ ನಮ್ಮ ಹೆಣ್ಣು ಮಗಳು ಅಲ್ಲಿದ್ದನ ಫೋನ್ ಹಚ್ಚಾರ ನೋಡಕಿ. ಹೌದನ? ಹ್ಞೂ, ಬೇಷ್ ಆತ್ ಬಿಡು ಹಂಗಾರ. ಏನಿಬ್ರು ಒಂದೇ ದಿನ ಹೋಗ್ತೀರೇನ ಬುತ್ತಿ ತಗೊಂಡು? ಬಾ ಕಮಲಕ್ಕ, ಅದು ಹೋಗಿ ಹೋಗ್ಲಿ, ಅದು ಇವತ್ತು ಹೊಂಟತಂತ. ಇಲ್ಲ, ಇವ್ರೆಷ್ಟು ಹಡ್ಬಿಟ್ಟಾರದಾರ ನೋಡು. ಇವರು ಪಾರ್ವತಿ ಅದು ಅಲ್ಲಿ ಆಕಿನ ಕಡೆ ಹೋಗ್ಯಾರ ನಾವು ಮಾಡಕ್ಕೆ. ಅಲ್ಲ, ನಾನು ಇಷ್ಟೆಲ್ಲ ಹಚ್ಕೊಂತೀನಿ ಮಾಡ್ತೀನಿ, ಆಕಿ ಯಾವ ಊರನ್ನಂಗಿಲ್ಲ ಇವ್ರಿಗೆ. ಆಕಿಗೆ ಹ್ಞೂ ಅಂತದಕ್ಕ ನಮ್ಮ ಮನೆಗೆ ಬಂದಿಲ್ಲ ಇವ್ರು ಇವತ್ತು ಮಾಡಕ್ಕೆ.
ಅವ್ವ ಬಿಡುವಲ್ಲಕ್ ಬಿಡು. ಅಲ್ಲ ಮತ್ತೆ ಇವ್ರು ಬರ್ತಾನಂದಿದ್ರಲ್ಲ ರೇಣಿ ಕಲ್ಲಿ ಅವು ಬಂದ್ರು ಅತ್ತ ನಾ ಬರ್ಲಿಲ್ಲ ಅಂದ್ರೆ ಏನು ಅನ್ನಂಗಿಲ್ವಾ ಅವಕ್ಕ ಅವಕ್ಕೆ ರಗಡ ಪಾಪ. ಎಲ್ಲರೂ ಹೊಲದ ಕೆಲಸ ಬಂದ್ರ ಮತ್ತೆ ಅವ್ರದ್ದು ದುಡಿಮೆಲ್ಲ ಕಮಲಕ್ಕ ಬಂದ್ರ ಮಾಡ್ತೀವ, ಬರ್ಲಿಲ್ಲ ಅಂದ್ರೆ ಮಧ್ಯಾಹ್ನ ಬಂದು ಬೆಟ್ಟ ಹೋಗ್ತೀವಿ ಅಂದ್ರೆ ನೀವು ಮಾಡಾಕ್ ಬರ್ಲಿಕ್ಕಂದ್ರೆ ಚಿಂತಿಲ್ವಾ, ಬರ್ರಿ ಕಮಲಕ್ಕರು ಬಂದಿರ್ತಾರ, ಅವ್ರ ಜೊತೆ ನೀವು ಒಂದಿಟ್ಟು ಕುಂದ್ರಿರಂತ ಬರ್ರಿ, ಒಂದೆರಡು ಚಕ್ಲಿ ಮತ್ತೆ ಒಂದು ಕಡುಬು ಬ್ಯಾಡ್ ಶುಗರ್ ಅಂತ ಖರ್ಚಿಕೆ ಅದ ಅಂತಂದು ನಾನೇ ಕರ್ದೇನ್ವಾ ಕಮಲಕ್ಕ, ಸುಳ್ಳು ಯಾಕೆ ಹೇಳಿ. ಹೋಲ್ ಬಿಡು ಪಾಪ, ತಿನ್ನೋ ಬದುಕು ಪಾಪ ಅವರ ದುಡಿಯು ಪಾಪ ಎಲ್ಲಿ ಮಾಡ್ಕೊಂಡು ತಿನ್ನಕ್ಕೆ ಆಗೋದಿಲ್ಲ. ಸುಳ್ಳ ನಾನು ಅನ್ಬಾರ್ದು ಗಿರ್ಜಿ, ಕೊಟ್ಟಿರ್ತೇನವ ನಾನು ಮಾಡಿ ಸುಳ್ಳು ಅನ್ಬಾರ್ದು ಕೇಳಲ್ಲ ನೀಲಾನ. ಹೌದ್ರಿ ಗಿರ್ಜಾಕರ ಕೊಡ್ತಾಳ್ರಿ ಅಕ್ಕ. ಹಂಗೇನಾರ ಇಂಥವು ಇದು ಎಣ್ಗಾಯಿ ಪಲ್ಯ ಅದು ಮಾಡಿದಾಗ ಜೀವದಾರಲ್ರಿ ಅವ್ರು, ಹೊಲಕ್ಕೆ ಹೋದ್ರಾಗ ಮಾಡೋದಾಗೋದಿಲ್ವಾ ಕಮಲಕ್ಕ, ನೀ ಮಾಡ ಕೊಟ್ಟಿರ್ತಿ ರುಚಿಯಾಗಿರ್ತದೆ ಅಂತಾರಲ್ಲ, ಹಂಗಾಗಿ ಅಕ್ಕರ ನನ್ನ ಕೈ ಕೊಟ್ಟು ಕಸಿರ್ತಾ ಇಲ್ಲ ಅವ್ರನ್ನಾರ ಕರೆದಿರ್ತಾಳ್ರಿ. ಬೇರೆ ಕಲ್ಲಿದ್ದ ನೋಡ್ಕೊಂತ ಬರತ್ತೆ ಬಿಡಿಯವ, ಸುಳ್ಳ ಕಮಲಕ್ಕ ಅನ್ಬಾರ್ದು ನೀಲ. ನಿಮ್ಮ ಮದುವೆ ಆಗಿ ಬರೋಕಿನ ಮುಂಚೆಕಿಂತ ನಮಗೆ ಗೆಳತನ ಐತಲ್ಲ, ಯಾವಾಗಲೂ ಹಿಂಗೆ ಆಕಿ ಪಾಪ ಸುಮ್ಮನೆ ನಾ ಅಂದ್ರ ಅಂದಂಗಲ್ಲ ಎಲ್ಲ ಕೊಡದಾಳ ಆಕಿ ಪಾಪ. ನಮ್ದಾದ್ರೂ ಒಂದು ಟೈಮ್ನಾಗ ಪರಿಸ್ಥಿತಿ ಹೆಂಗಿತ್ತು ಕೇಳ್ಬೇಕಾರ ಕಮಲಕ್ಕನ. ಇರ್ಲಿ ಬಿಡು, ಅದನ್ನ ಯಾಕೆ ಹಿಂದಿಂದ ಈಗ ತೆಗಿತಿ? ಅಯ್ಯ ಹಂಗಂದ್ರೆ ಹೆಂಗ ಕಮಲಕ್ಕ, ಮಾಡ್ದಾರ್ಗೆ ಮಾಡ್ಯಾರ ಅನ್ಬೇಕಲ್ಲ. ಸರಿವ ಏನಕ್ಕಾಯ್ತು ಚಕ್ಲಿ ಹಾಕ್ತೇನೆ. ಗಿರ್ಜಿ ಬಾರೇನವ ಎಲ್ಲ ಮಾಡಿದ್ರವ ನೀವು ನೋಡು, ನಾನು ಬರೋದ ತಡ ಆತ ಕಮಲಕ್ಕ, ಸ್ವಲ್ಪ ಕಟ್ಟಿಗೆ ಅದು ಆರ್ಸಕ್ಕೆ ಹೋಗಿದ್ವಿ. ಇಷ್ಟೊತನ ನಿಮ್ನ ಶಾಬಾಗಿ ಗಿರ್ಜಿ ಬೈಲ್ಲನ ಮತ್ತೆ ಅಡ್ಬಿಟ್ಟು ಅಡಿಗೆ ಬಾ ಅಂತ ಹೇಳಿದ್ನೆ, ಒಬ್ಬಕ್ಕೆ ಸನಕಿಲ್ಲ ಅಂತ ಹೇಳಿ ನಿನ್ಯಾಕೆ ಬೈಲಿಲ್ಲ ನಾನು? ಬಾ ಸುಮ್ಮನೆ ಹಂಗ ನಕ್ಲಿ ಮಾಡಿದ್ನ್ಯಾ. ನೀ ಕುಂದ್ರ ನಡಿವ, ಇಷ್ಟೊತನ ಮಾಡಿ ಏನ ನಾನು ಚಕ್ಲಿ ಬತ್ ಕೊಡ್ತೇನೆ. ಇರ್ಲಿ ಕುಂದ್ರಿ ರೇಣುಕರ್, ನೀವು ಇಷ್ಟೊತನ ಹೊಲಕ್ಕೆ ಹೋಗಿ ಬಂದಿರಿ. ಅಯ್ಯವ ಮಾಡೋದು ನೋಡ್ಕೊತ ಏನು ಕುಂದ್ರಲಿ. ಸರಿ ನೀನು ಇಷ್ಟೊತನ ಮಾಡಿ ಸರಿ ಇಲ್ಲ ನಾನು ಒತ್ತು ಕೊಡ್ತೇನೆ, ಕುಂದ್ರ ಬಾ ನೀ ಇತ್ತಾಗ. ಇಲ್ಲ ಐತ ಬಾರ್ವ, ನೀನು ಇಷ್ಟೊತನ ಮಾಡಿ ಬಾ, ಯಾಕ ಒತ್ತು ಕೊಡ್ತೇನೆ ಅಂತಾರೇನವ ಬಿಡು. ಹ್ಞೂ ಅಕ್ಕ ನೋಡ್ರಿ ಯವ್ವ, ನಾವು ಮಾಡಾರಲ್ಲ ಬಿಡಾರಲ್ಲ. ನೋಡು ಹೆಂಗಾಗ್ಯಾವ ಕಮಲಕ್ಕ. ಗಿರ್ಜಾವ ಇರ್ಲೇನೆ ಈ ಮಾಡ್ಲಾರ್ದಕಿ ಆಕಿನ ಅಟ್ಟದ ಇಲ್ಲಿ ಬಿಡ ಕಮಲಕ್ಕ, ನಾವೇನು ಹಗಲ ಮಗಲ ಮಾಡೋದಿಲ್ವಾ ಅದಕ್ಕೆ ಅನ್ನೆ. ಇರ್ಲ ಇಷ್ಟ ಚಕ್ ಇಲ್ಲ ಅವ್ರು ಮಾಡಾರಲ್ಲ ಅಷ್ಟ ಒತ್ತು ಸಾಕು. ರೇಣಿ ನೀನು ಬರೋ ಮುಂದೆ ನಮ್ಮ ನೆಗೆ ನಿಮ್ಮ ಮನ್ಯಾಗ ಪಾರ್ವತಿ ಬಾಯಾಗತ್ತಿತ್ತಾನ? ಈ ಬಾಯ್ ಏನು ಕ್ವಾಕ್ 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 ನಗುದು ಮಾತಾಡುದು ಚಿರುದು ಏನು ನಮ್ಮ ಮನೆ ತನಕ ಕೇಳತೈತಿ. ಅದಕ್ಕೆ ನಾನು ಪಾರ್ವತಿನ ಗಿರ್ಜಿ ಕರಿತೀನಿ ಅಂದಿದ್ಲು, ಇವ್ರ ಮನೆಗೆ ಯಾಕೆ ಬಾಯಾಗತ್ತೈತಿ ಅಂತ ನಾನು ಹಂಗೆ ಕಿಟಕಿಯಾಗ ಇನಿಕಾಗಿನಿ. ಅವ್ರ ಮನ್ಯಾಗ ಅದಾರವ, ಹೇಮೆ ಅದಾಳ ಪಾರ್ವತಿ ಅದಾಳ, ಏನು ನೋಡ್ಬೇಕು ಅವ್ರ ನಂಗೆ. ನೋಡುವ ಚಕ್ಲಿ ಕಲರ್ ಇರ್ಲೇನ? ಅವ್ವ ಕಮಲಕ್ಕನು ಮಾಡ್ಲಾರ್ದರಗತಿ ಎಂತ ಚಂದ ಅಯ್ಯೋ ಕಲರ್ ಇರ್ಲ ಕಮಲಕ್ಕ. ಆತೋ ಯವ್ವ ಇನ್ನ ಆಡುವ ಬ್ಯಾದ್ರ ಆತು ಕರೆದು ಕೈ ತಕೋರ್ವ ಕಮಲಕ್ಕ, ಚುಮ್ಮರಿ ಹಚ್ತೇನಿ ತಿಂದು ಚಾ ಕುಡಿನಂತ. ಏನು ಬೇಡವ ಯವ್ವ, ಹೊಕ್ಕಿವಿ ನಾವು, ಚಾ ಆತ್ ಕೊಡು ನಮ್ಮ ಚುಮ್ಮರಿ ಗಿಮ್ಮರಿ ಏನು ಬೇಡ, ಮನೆಗೆ ಹೋಗುಂತೇವೆ ಅಡಿಗೆ ಮಾಡಿ ಬಂದೇವಿ ಗಿರ್ಜಾವ, ಏನು ಬೇಡ ಮಾಡೋಲ್ಲ ಕಮಲಕ್ಕ, ನೀ ಹಂಗ ಹೋಗ್ಬಿಡವ. ನೀಲ ನೀನು ಹೋಗ್ಬೇಡ, ಕುಂದ್ರು ಇಬ್ರು ತಿಂದು ಹೋಗಿರಂತ. ಅರೆ ನಾವು ನೀನು ಇರು. ಅಕ್ಕ ಪಾರ್ವತಿ ನೀ ಹೇಳಿದ್ದಿಲ್ಲ ನಂಗೆ ಗಿರ್ಜಕ್ಕ? ಅಯ್ಯ ಯಾಕೆ ಹೇಳಿಲ್ಲ ಯವ್ವ, ಮಣಿತನ ನಿನ್ನೆ ಹೋಗಿ ಹೇಳಿ ಬಂದ್ರ ಏ ಇಲ್ವ ಯವ್ವ ನಂದು ಒಂದಿಟ್ಟು ಊರಿಗೆ ಹೋಗೋದು ಬಂದೈತಿ, ಅಲ್ಲಿ ಸಹಿ ಹಾಕೋದೈತಂತ ಇಲ್ಲಿ ಸಹಿ ಹಾಕೋದೈತಂತ ಅಂತ ಬಂಡ ಬಂಡ ಮಾತಾಡಿಲ್ಲ ನೋಡು ಅವಳು. ನೋಡು ಎಷ್ಟರ ಇದ್ದ ಆಕಿ ಅವ್ರ ಮನ್ಯಾಗ ಗುನು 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 ಅಯ್ಯ ಅಂತಿದ್ಲು ಬಿಡ ಆಕಿ. ಕರೆದ್ಲ ನಾನು ಹಿಂಗೆ ಊರಿಗೆ ಹೋಗೋದೈತೆ ಅಂತ ಹೇಳಿನೇ, ಈಕೆ ನಿಮ್ಮ ಮನೆಗೇನೆ ಹೆಸರು ಭಯ ಬರೋದಿಲ್ಲ ಯವ್ವ ನನಗೆ. ಏನಕ್ಕಿನ ಹೆಸರು ನಿಮ್ಮ ಮನೆಗೇನ ಹೆಸರು? ಚೈತ್ರ ಯವ್ವ. ಹ್ಞೂ ಚೈತ್ರನ? ಹ್ಞೂ ಹ್ಞೂ ಚೈತ್ರ, ಹಿಂಗೆ ನಾನು ಊರಿಗೆ ಹೋದೈತಂತ ಹೇಳತ್ತಿದ್ನಿ, ಹೇಳಿ ಕಶಿ ನಾನು ಆಕಿಗೆ ಅಂತದ್ಲೆ. ಯಾಕಯ್ಯವ್ವ ನಿನ್ನ ಜೊತೆ ಅಂತ ಚಲೋ ಇದ್ದಕ್ಕೆ ಒಮ್ಮರ್ಲಿಕ್ಕೆ ಈಗ ಏನು ಕಡೋದು ಪಾರ್ವತಿಗೆ? ನಾವು ಬಡವ್ರ ಮಂದಿವ, ನಮ್ಮಿಂದ ಏನು ಲಾಭ ಇಲ್ಲ. ಆಕೆ ತುಂಬಿ ತುಂಬಿ ಕೊಡ್ತಾ ಇದ್ದಂತ ಆಕೆ ನೋಡಿ ಮತ್ತೆ ಅಳತಕ್ಕಿದ ಹಿಂದೆ. ಮತ್ತು ನಾವು ನಮ್ಮ ಏನು ಕೊಡೋದಿಲ್ಲಲ್ಲ, ನಮ್ಮಂತರ ಮನೆಗೆ ಯಾಕೆ ಹನಿಕೆ ಹಾಕ್ತಾರ ಅವ್ರು? ಅಲ್ಲ ನಾ ಬಿಡು, ಯಾಕೆ ಬರಲಿಲ್ಲ, ನೀ ಯಾಕೆ ತಲೆ ಕೆಡ್ಸ್ಕೊಂತಿ ಬಿಡು. ನಿಂದು ಗೆತನ ಒಳ್ಳೆಯವ್ರನ್ನ ಮಾಡಿ ಯಾಕೆ ಚಿಂತೆ ಮಾಡಕ್ಕೆ ಹೋಗಿ ಹೋಗಲ್ಲ ಬಿಡು, ಹಾಳಾಗಿ ಹತ್ತಿ ಬಿದ್ದು. ಅಯ್ಯಯ್ಯ ಹಂಗಲ್ಲ ರೇಣಿ, ಈಗ ಪ್ರಶ್ನೆ ಏನ ಗೊತ್ತನೆ? ಈಗ ಇಷ್ಟೆಲ್ಲ ನಾನು ನಮ್ಮ ಅತ್ತಿ ಹೊಡೆದಿಟ್ಟು ಮನ್ಯಾಗ ಒಂದು ವಾರೆ ಹಚ್ಚಲಂಗೆಲ್ಲ ಮಾಡಿ ಹೊಲಕ್ಕೆ ಹೋಗೋದಾದ್ರು ನಾವು ನಸಕ್ನಾಗ ಅದೆಲ್ಲ ಮಾಡಿ ಹೋಗ್ತೀನಿ, ಮತ್ತು ಮನ್ಯಾಗ ಮಾಡಿದ್ದು ಅದಕ್ಕೆ ಬಡಿತಾವಡ. ಈ ಹೆಚ್ಚಿಂದತ್ ಬಿಡು ನಿಮ್ಮ ಅತ್ತಿದು. ಹಾಂ, ನಮ್ಮ ಅತ್ತಿನ ಹಿಂಗೆ ಮಾಡಿಲ್ಲ, ಇರುವಂಗಿದ್ದು ನಮ್ಮ ಮನ್ಯಾಗ ಇರ್ಬೇಕು, ಮಾಡಿದ್ದೇನ್ರ ಮಂದಿ ಮನೆ ಬೀರಾಕತ್ತಿ ಹೋಗಿದ್ದು ಬಿಡು ಅವ್ರ ಮನ್ಯಾಗ ಅಂತಂದು ಒಮ್ಮೆ ಹಿಡಿದ್ ನೋಡು ರೆಡ್ ಹ್ಯಾಂಡಾಗಿ ಸಿಕ್ಲು. ಅವಾಗಿಂದ ತಣ್ಣಗೆ ಯಾವಡು. ತಡಿ ತಡಿ, ನಾನು ಹಂಗೆ ಮಾಡ್ತೀನಿ ಅಂದ್ರೆ ಗೊತ್ತಾಕತಿ. ನನ್ನ ಗಂಡ ಏಟ್ ಹೇಳಿದ್ರೆ ಹಂಗ ಬಿಡ ಹಂಗ ಬಿಡ ಅಂತಾನ, ಮಾಡ್ತೀನಿ ತಡಿ. ಬೇಷ ಗುರಿಗೆ ಹೋಗಿ ಬಂದ್ಮ್ಯಾಗ ಏರ್ಗೈ ತಗೋತೇನೆ. ಬ್ಯಾಡ್ಸ್ರೆ ಚಕ್ಲಿನ ಅದ ಯವ್ವ, ಬಿಸಿ ಅದ ತಡಿ, ಹಾರ್ಲಿ ಹಿಂದಗಡೆ ತಿಂತೇವಿ. ಒಟ್ಟು ಚಾ ಮಾಡ ಯವ್ವ. ನಾನು ತಡಿ ಚುಮ್ಮರಿ ಮಾಡಿ ಚಾ ಅದೆಲ್ಲ ಮಾಡ್ತೀನಿ. ಸರಿ ಸಿಡ್ದನ್ ತಡಿವ, ಒಟ್ಟು ಆರ್ಲಿವು. ಗಿರ್ಜಿ, ಇಷ್ಟು ಬೆಳ್ಳುಳ್ಳಿ ಚುಮ್ಮರಿ ಮನ್ಯಾಗ ಒಂದು ಡಬ್ಬ ಮಾಡಿ ಇಟ್ಟು ಮತ್ತೆ ಹುಳಿ ಹೆಚ್ಚು ಚುಮ್ಮರಿ ಮಾಡತ್ತೆ. ಇವನ್ನ ಹಾಕೊಟ್ಟು ಬೇಷ್ ಮಾಡಿದ ಯವ್ವ. ಇವನೇನು ಹಾಕೊಡೋದು ಅಂತೇಳಿ ಒಟ್ಟು ಹುಳಿ ಹೆಚ್ಚು ಚುಮ್ಮರಿ ಬಿಸಿ ಮಾಡಿದ್ರ ಅಂತ ಮಾಡಿದ್ನೆ. ನೀವು ಬ್ಯಾಡ ಅಂದ್ರಲ್ಲ, ಅದಕ್ಕೆ ಮತ್ತೆ ಇವನ್ನ ಹಾಕೊಟ್ಟು ನೋಡಿ. ಆಗೋಲ್ಲ ಬಿಡು, ಏನಾಯ್ತು ಎಂತ ಚಲೋ ಆಗ್ಯಾವು. ತಡಿವ ಕಮಲಕ್ಕ, ಕರ್ಚಿಕಾಯಿ ತರ್ತೇನೆ, ತಿನ್ನೀರಂತೆ. ಬ್ಯಾ ಬಿಡ, ನನಗೂ ಒಂದ ಕೊಡುವ ಗಿರ್ಜಿ, ಸಾಕು ನಂಗೆ. ಎರಡೆರಡು ಬೇಡ ಕೊಡು, ಕರ್ಚಿಕಾಯಿ ಒಂದ ಕೊಡು. ನೀವು ಒಂದನ್ನ ಕೊಡ್ಬೇಕಿಲ್ರಿ ಗಿರ್ಜ ಚಕ್ಲಿನ. ಬ್ಯಾಡ್ಸ್ರಿ, ಆಗಲ್ ತಿನ್ನಂದ್ರೆ ತಿನ್ಲಿಲ್ಲ, ರುಚಿ ನೋಡ್ರಿ ಅಂತಂದ್ರೆ ಒಲ್ಲೆನ್ರಿ. ತಿನ್ರಿ, ಎರಡೇನು ಬಾಳನ ತಿನ್ರಿ. ಅಷ್ಟ್ರು ಚಲೋ ಆಗ್ಯಾವ ಚಕ್ಲಿ ಕರ್ಚಿಕಾಯಿ. ಹ್ಞೂ ಕಮಲಕ್ಕ, ಅದಕ್ಕವ ಆಕಿಗೆ ಕೈ ಹಾಗೈತಿ. ನಮಗರ ಹೆಚ್ಚೆಚ್ಚಿಗೆ ಅಡ್ಗೆ ಭಾಳ ಹಿಂಗೆ ಬುತ್ತಿ ಪಲ್ಯ ಐತಂದ್ರೆ ಮಾಡಾಕ ಹೊಂದುದಿಲ್ಲ ರೀ ನೀ. ಹಂಗಾಗಿ ಅಕ್ಕನ ಕರ್ನಿವ ಕಮಲಕ್ಕನ. ಏ ಬರ್ತಾ ಬಿಡು ಕಮಲಕ್ಕ, ಸುಳ್ಳು ಅನ್ಬಾರ್ದು. ನನಗೂ ಒಮ್ಮೆ ಒಳಗಡೆ ಯಾವಾಗ ನಾನು ಹಿಂಗೆ ಊರಿಗೆ ಬುತ್ತಿ ಒಯ್ಯ ಮುಂದೆ ಕಮಲಕ್ಕನ ಅಂತಕ ಮಾಡಿಸ್ಕೊಂಡು ಹೋಗಿದ್ದೀನಿ. ಏನು ಓನ್ಯಾಗ ಒಬ್ರಿಗೊಬ್ರು ಚಂದಾಗಿದ್ರ ಮುಗೀತ್ವ, ಮತ್ತೇನು ಬೇಕು? ಇನ್ನೊಂದೊಂದು ಚಕ್ಲಿ ಇನ್ನೊಂದು ಕರ್ಚಿಕಾಯಿ ಹಾಕೋರೆ. ರೇಣವ ನೀಲ ನೀನೆ ಯವ, ನಮಗಂಕ್ರ ಬ್ಯಾಡ್ರಿ. ಅಕ್ಕಿಗೆ ರೇಣಕ್ಕ ಹಾಕ್ತಿದ್ರೆ ಹಾಕ್ರಿ, ನಮಗೆ ಬ್ಯಾಡವಾ ಯವ್ವ, ಸಾಕ್ರಿ ಗಿರ್ಜಕ್ಕ. ನಾನು ಅಲ್ವಾ ಯವ್ವ, ಅಲ್ಲೇ ರೇಣುಗ್ ಹಾಕ್ತಿದ್ರೆ ಹಾಕ್. ನಾನು ಅಲ್ವಾ, ಇನ್ನೂ ತಾಟ್ನೆ ಹಂಗದ ನೋಡು, ಬೇಡ. ಏನು ತಿನ್ನಂದ್ ಒಟ್ಟ ತಿನ್ವಲ್ರಿ. ಏನು ಅರೇದ್ ಮನೆಯಲ್ಲಿ ಗಿರ್ಜಿ, ಸಾಕು. ಏನೋ ಕುಡಿತೀನಕ್ಕ ನೀರು? ಬೇಡವಾ, ಸಾಕು ಕುಡಿದ್ನೆ. ಅಲ್ಲಿ ರೇಣು ಕೊಡು. ನಾನು ಕುಡಿದ್ನ ನಾನಿಲ್ಲ, ಬೇಡ ಸಾಕು. ಬಂದಿಟ್ಟೆ ಚಹಾ ಕುಡ್ತೀನಿ. ಮನೇಲಿ ಇಬ್ರು ಒಂದೇ ದಿನ ಬುತ್ತಿ ಮಾಡ್ಕೊಂಡು ಹೋಗ್ತೀರ ಬಿಡ ಅಂತ ಮಾಡಿದ್ವ. ನೀನು ನಿಮ್ಮ ಮನೆಗೆ ನೀ ಅದ ಯವ್ವ, ಅದ್ರ ಜೊತೆ ಯಾರು ಹೋಗ್ತಾರ? ಪತ್ರೋಳಿ ಜೊತೆ ಹೋಗಲ್ದಕ್ಕದು ಹೋಗಿ ಬಂದು ಬುತ್ತಿ ಕೊಟ್ಟು ಬರ್ಲಿ, ಅದೇ ಹಿಂದಗಡೆ ಹೋಗ್ತೀನಿ ನಾನು. ಹುಟ್ಟಿವ ಚಂದಾಗ ನಕ್ಕೊಂತ ಹೋಯ್ ಬಾ, ಯಾಕೆ ಅವ್ರ ಬಗ್ಗೆ ಇವ್ರ ಬಗ್ಗೆ ತಲೆ ಕೆಡಿಸ್ಕೊಂತಿ? ಅಷ್ಟ ನಾನು ಅದನ್ನ ಹೇಳೇ ನೋಡುವಾರೇನವ. ಕಮಲಕ್ಕ ತಗೋರೆ, ಚಾ ಇರ್ತತಿ. ರೇಣವ ತಗೋ ನೀನು, ನೀರ ತಗೋವ. ಹ್ಞೂ ರೀ.
ಎಂದ್ ಹೋಗುದು ಗಿರ್ಜಾ ಬುತ್ತಿ ತೊಗೊಂಡು ಎಂದು ಹೊಂಟಿ? ಮತ್ತೆ ಕರ್ಚಿಕಾಯಿ ಚಕ್ಲಿ ಅದುವ, ನಾಳೆ ಒಂದಿಟ್ಟು ಮನೆ ಪೂರ್ತಕ್ಕೆ ಬುತ್ತಿ ಮಾಡ್ಕೊಂಡು ಹೋಗಿ ಕೊಟ್ಟು ಬರ್ತೇನೆ. ಮಾಡು ಸುಮ್ಮನೆ, ಯಾರಿಗೇನು ಮಾಡ್ಕೊಂತ ಕುಂದ ಕೊಡ್ಕೊಂತ ಕುಂದ್ರ ಬೇಡ, ಹೋಗಿ ಪಟ್ನ ಅಲ್ಲಿ ಕೊಟ್ಟಕ್ಕೆ ಸಂಜೆ ಅಂದ್ರ ಬಂದ್ಬಿಡು. ಅದನ್ನ ಹೇಳಿನಿಕಿಗೆ ಸುಮ್ಮನೆ ಏನು ತವ್ರ ಮನೆಗೆ ತೊಗೊಂಡು ಹೊಂಟ್ರೆ ಕೊಡ್ಬೇಕಾಕತೆ, ಒಂದು ನಾಲ್ಕು ಮನೆಗೆ ತಾತಾಯಿಂದ ತಂದ್ರೆ ನಾಲ್ಕು ಮನೆಗೆ ಕೊಡ್ಬೇಕಾಕತೆ. ಏನು ಅಲ್ಲಿ ದೂರ ದೂರಿಗೆ ಹೊಂಟಿ, ಅದಕ್ಕೆ ಬಡ ಬಡ ಮನೆ ಪೂರ್ತಕ್ಕೆ ಮಾಡ್ಕೊಂಡು ಆ, ಬಡ ಬಡ ಹೋಗಿ ಕೊಟ್ಟು ಬರುವ ಅಂತ ಹೇಳಿವ ನಾನು. ಬರಬರಿ ಯಾಕಮ್ಲ ಕಷ್ಟ ಅದು. ಇವತ್ತಿನ ಕತೆ ನಿನ್ನೆ ಇದು ಇವತ್ತೇನೈತಲ್ರಿ ಕತೆ, ನಿನ್ನೆ ಕಂಟಿನ್ಯೂ ಕತೆ ಆಗೈತ್ರಿ. ಇವತ್ತಿನ ಕತೆ ನಿಮ್ಗೆ ಹೆಂಗೆ ಅನಿಸ್ತ್ರಿ? ಯಾರೆಲ್ಲ ನಮ್ಮ ಚಾನಲನ್ನು ಹೊಸದಾಗಿ ನೋಡಾತಿರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದು ಭಾಳ ಜನ ನೋಡಾತಿರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಆ, ಯಾವ ರೀತಿ ಕತೆಗಳನ್ನು ಮಾಡ್ಬೇಕನ್ನೋದು ಕಮೆಂಟ್ ಮೂಲಕ ತಿಳಿಸಿ, ನಾವು ಅದೇ ರೀತಿ ಮಾಡೋಕ್ಕೂ ಪ್ರಯತ್ನ ಮಾಡ್ತೀವಿ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.